ಕತ್ತರು ಸಾಕ್ಬಿಡ್ತೀನಿ ನಿನ್ನ ನೋವು ನಿನ್ನ.
ಅದಕ್ರಿ ಅದಕ್ಕೆ
ಏನದಕ್ಕೆ ಕೇಳೋಳ್ನೆ ಕೇಳಲೇತ್ನ ಎಲ್ಲೋಗಿದ್ಲು ಅಂದ್ಬಿಟ್ಟು ಓದಕ್ಕೆ ಅನ್ಬಿಟ್ಟು ಕಾಲೇಜ್ ಕಳ್ಸಿದ್ರೆ ತಿರ್ಗಕ್ಕೆ ಹೋಗೋಳು ನೋಡು. ಕೇಳು, ಬಡಿ ಕ್ಯಾಪಲ ಸೇರ್ಸಿ ಅವಳಿಗೆ.
ಏನ್ಲೇ ಮಗ? ಅದ್ ನಾವು ಅಮ್ಮ ಏನೂ ಇಲ್ಲ, ಅದಕ್ಕೆ ತಮ್ಮ ಕಾಲೇಜ್ ತಗ ಬಂದಿದ್ದ. ಒಂದು ಒಂದು ಲೋಟ ಕಾಫಿ ಕುಡಿಬೇಕು ಬಾ ಅಂದ್ಬಿಟ್ಟು ಕರ್ಕೊ ಹೋದ ಹೋಟ್ಲ್ ತಗೆ. ಅದಕ್ಕೆ ಅಪ್ಪ ಹಿಂಗೆ ಆಡ್ತದೆ, ನೀನೇ ತಾನೇ ಹೇಳಿದ್ದು ಅಪ್ಪ ಒತ್ತಿ ಕಾಲೇಜಲ್ಲಿ ಇರೋದು ನೀನು ಹೊಸಿ ನೋಡ್ಕಪ್ಪ ಓಡಾಡ್ಕೊಂಡು ಅಂತ. ಅದಕ್ಕೆ ಅವ್ನು ಬಂದಿದ್ದ. ಯಾದಕ್ರಿ ನಾನೇ ಕಣ್ರಿ ಅವತ್ತಂಗೆ ಅಂದಿದ್ದೆ, ನಾನೇ ಹಂಗೆ ಅಂದಿದ್ದು ಒಂಚೂರು ಹೋಯ್ತಾ ಬತ್ತ ನೋಡ್ಕಪ್ಪ ಅಂದ್ಬಿಟ್ಟು. ಅದೇ ಹಾಕ್ಬೇಕು ಅಲ್ಲಿ ಒಂದ್ಸತಿ ಕಾಲೇಜ್ ಒಂದು ಹದಿನೈದು ಸಲ ಕಾಲೇಜ್ ಹತ್ರ ಜಗಳ ಹತ್ಕೊಬಿಟ್ಟಿತ್ತಿಲ್ವಾ, ಆ ತವಿಂದ ಎದುರ್ಕೊತಿದ್ಲು ಕಾಲೇಜ್ಗೆ ಹೋಗಕ್ಕೆ. ಅದಕ್ಕೆ ನಾನೇ ಹಂಗೆ ಅಂದಿದ್ದು. ಸರಿ ಬಿಡಿ ನೀವೇ.
ನಿನಗೆ ನಿನ್ನ ನೋವು ನಿನ್ನ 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 ಹಲ್ಲು ಉದುರಿಸ್ಬಿಡ್ತೀನಿ ನಿನಗೆ. ಓ ನೀನೇ ಹೇಳ್ಕೊಟ್ಟ? ಏನು ಬುದ್ಧಿ ಕಲ್ತಿದ್ದೀನಿ ನೀನು? ನೀನೇ ಸದ್ರ ಕೊಟ್ಟಾರ?
ಅದ್ರಲ್ಲಿ ಸಾದ್ರ ಕೊಡೋಂಥದ್ದು ಏನಿದ್ದದು ಇದಕ್ಕೆ ಹಿಂಗೆ ಆಡಿರಿ ನೀವು? ಅದ್ರಲ್ಲಿ ಸಾದ್ರ ಕೊಡೋಂಥದ್ದು ಏನಿದ್ದದ್ರಿ ಅದಕ್ಕೆ ಹಿಂಗೆ ಅಂತ ಇದ್ರಿ ನೀವು? ಏಯ್ ಸರಿ ಬಿಡಿ ನೀವೇ.
ಏನು ಸರಿ ಬಿಡು, ಏನು ಸರಿ ಬಿಟ್ಟಾರ? ಜ್ಞಾನ ಬೇಡವಾ, ಮಾನ ಮರ್ಯಾದೆ ಬಿಡ ಮನ್ಸನ್ಗೆ ಒಂದು ಚೂರಾರಿಯ. ಮಾನ ಮರ್ಯಾದೆ ಏನಾರು ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತಿದ್ರ ನೀನು? ಎಲ್ಲಾರಿಯ ಯಾರು ಕೊಟ್ಟು ಮಾತಾಡ್ಬೇಡಕನವ ಹಂಗೆ ಹಿಂಗೆ ಅಂತ ಹೇಳ್ಕೊಡ್ತಾರೆ. ಈ ಥರ ಬುದ್ಧಿ ಹೇಳ್ಕೊಟ್ಟಾರ ನಿನ್ನಂಗೆ ಮನೆ ಹಾಳು ಬುದ್ಧಿಯ? ಎಷ್ಟು ದಿವಸ ಹಾಕಿ ಕೂತಿದ್ದೆ ಮನೆ ಹಾಳು ಬುದ್ಧಿ ಕಲಿಬೇಕು ಅಂದ್ಬಿಟ್ಟು ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ಯಾ ನೀನು?
ಅದಕ್ಕನ್ರಿ ಈಗ ಮನೆ ಹಾಳಾಗಿರೋಂಥದ್ದು ಏನಾಗಿದ್ದದು ಏನಾಗಿರೋದು?
ಈ ಸಾದ್ರ ಕೊಟ್ಟಿರೋದಕ್ಕೆ ಹೋಟ್ಲಿಗೆ ಅಲ್ಲಿ ಇಲ್ಲಿ ಅಂತ ತಿರ್ಕೊಂಡು ನಿಂತವ್ರಲ್ಲ, ನೋಡಿದ್ರೆ ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ಲ
ಯಾಕೆ ಏನ್ ಅನ್ಕೊಂಡಾರ ಸುಮ್ ಕುತ್ಕೊಳ್ಳಿ ನೀವು. ಒಳ್ಳೆ ಸರಿ ಬಿಡಿ, ನಮ್ದು ತಮ್ದಾಗದೆ ಏನು ಬೇರೆ ನಾವು?
ಬ್ಯಾರೆನೆಲ್ಲ ಅಂದ್ಬಿಟ್ಟು ಅಲ್ಲ. ಇವತ್ತಿನ ಕಾಲ ಸರಿ ಇಲ್ಲ, ಎಲ್ಲ ಪ್ರೀತಿ ಪ್ರೇಮ ಅನ್ಕೊಂಡು ಮನ್ಸಲ್ಲಿ ಏನಾರು ಪ್ರೀತಿ ಪ್ರೇಮ ಅನ್ಕೊಂಡು ಊಟ ಹಾಕೊಂಡ್ಬಿಟ್ರು ಆಗ ಏನು ಮಾಡಿಯೇ?
ಅಯ್ಯೋ ಏನಾದದು ಊಟ ಕೊಡ್ತಾನೆ ಏನು ಬೇರೆಯವ್ರೆ, ನಮ್ದು ತಮ್ದಾಗದೆ ಮದುವೆ ಮಾಡ್ಕೊಡ್ತಾನೆ ಏನಂತೆ?
ಹೋಗು ಹೋಗು, ನಿನ್ನಂತ ಮುಂಡೆ ಎಲ್ಲೂ ನೋಡಿಲ್ಲಕತ್ ನಾನು. ಹೆಂಗಂತವಳು ನೋಡು. ಅಲ್ಲ ಏನೇನು ಕೋಟೆ ಗಟ್ಟಲೆ ಮಡಗಿದಾರ ಆಸ್ತಿಯ? ಸತ್ರು ಉಣಕ್ಕೆ ಒಂದಿಷ್ಟು ಆಗದ ಜಾಗಿದದ ಇಲ್ವೋ? ಮನೆ ಚೆನ್ನಾಗಿದ್ದದ? ನನ್ನ ಮಗಳನ್ನ ನಾನು ಅಚ್ಚುಕಟ್ಟಾಗಿರ್ತಕ್ಕ ಮಾಡ್ಬೇಕು ಅಂತ ನನ್ನ ಕನ್ಸು ನಾನು ಹೆಂಗೆ ಕನ್ಸು ಕಟ್ಕೊಂಡು ಕೂತಿದ್ದಾನೋ ಅಂಥದ್ರಲ್ಲಿ ಯಾಕೆ ತಿರ್ಬೋಕಿ ನನ್ನ ಮಕ್ಳು ಮದುವೆ ಮಾಡ್ಬಿಟ್ಟು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಮಾವ ಏನಾಯ್ತು ಮಾವ?
ಅಲ್ಲ ನಿನ್ನ ತಮ್ಮನಿಗೆ ಬುದ್ಧಿ ಇಲ್ವವ? ಹಾಂ, ನನ್ನ ಮಗಳು ಕರ್ಕೊಂಡು ಸುತ್ತ ಕೂತಾನಲ್ಲ, ಏನಾಗಿದೆ ಅವ್ನಿಗೆ?
ರೀ ಅವಳು ಕುಟ್ಯಾಕ ನೀವು ಗಾಡಿ ಸುಮ್ ಕುತ್ಕೊಳ್ಳಿ ನೀವು. ಅಲ್ಲಕನ್ ಮಾವ ಏನ್ ಮಾವ ಏನಂತ ಇದ್ರತ್ತೆ? ಹೋಗಕವೆ ಅಡಿಕೆ ಅವ್ರು ಆಡ್ತಾರಂತ ನೀನು ಆಡುವೆ ನೀನು.
ಅಲ್ಲ ಕಲೆ ಏನು ಅನ್ಕೊಂಡಿದ್ದಿಲ್ಲ ನೀನು? ಹಾಂ, ನಾನು ಮಾತಾಡ್ತಿರೋದಂದ್ರೆ ಲೆಕ್ಕಕ್ಕಿಲ್ವ ನಿನಗೆ? ಏನು ಇಲ್ಲಕತ್ತ ಹೋಗವ ಅಂತಿದೆಯಲ್ಲ. ಅಲ್ಲಕನ್ಕವೇ ನಿನ್ನ ತಮ್ಮ ಕಾಲೆ ತಕ್ಕ ಹೋಗೋದು, ಇವಳನ್ನ ಕರ್ಕೊಂಡು ಹೋಟ್ಲು ಅಲ್ಲಿ ಇಲ್ಲಿ ಅಂತ ಸುತ್ತೋದು ಬೇರೆ ಚಂದವಾ ಚಂದವಾ ಹೇಳು. ಓ ಯಾಕೆ ಒಳ್ಳೆ ಆಸ್ತಿ ಪಾಸ್ತಿ ಅದೇ ಹೆಂಗಾರು ಮದುವೆ ಮಾಡ್ಕೊಬಿಡೋದು ಅಂದ್ಬಿಟ್ಟು ಏನು ಪ್ಲಾನ್ಗಿನ ಹಾಕೊಂಡಿದ್ದಾರೆ ಹಂಗೆ? ಈಗ ನೀನೇ ಹೇಳು, ನನ್ನ ನಿಮ್ಮ ಮನೆಗೆ ನಾನು ನನ್ನ ಮಗಳನ್ನ ಮಾಡ್ಬೋದಾ? ಏನು ಅನುಕೂಲವಾಗಿದ್ದೀರಾ? ಹಾಂ, ಮನೆ ಕಟ್ಕೊಂಡಿದ್ದೀರೋ? ಆ ಹಳೆ ಮನೆಗೆ ನಾನು ಮಾಡೋಕ್ಕದ? ನನ್ನ ಮಗಳಿಗೆ ಎಷ್ಟಾರು ಖರ್ಚಾರಿ ಯಾರು ಡಾಕ್ಟ್ರು ಇಂಜಿನಿಯರ್ಗೂ ಮಾಡೋದಂತ ನಾನು ಕನ್ಸ್ಕೊಂಡ್ ಕೂತೀನಿ. ಅಂಥದ್ರಲ್ಲಿ ಈ ಕೆಲಸ ಮಾಡ್ತಾನಲ್ಲ ಇವನು, ಕರ್ಕೊಂಡು ಸುತ್ತಾನಲ್ಲ ನಿನ್ನ ತಮ್ಮ ಸರಿಯಾ?
ಮಾವ ನನಗೆ ಈ ವಿಷಯದ ಗೊತ್ತಿಲ್ಲ ಬಿಡಿ, ನಾನು ಹೇಳ್ತೀನಿ. ನಾವ್ ಕಡೆಯಿಂದ ನಾನು ಸಮರ್ಪಣೆ ಕೇಳ್ತೀನಿ ರೀ. ಸಮರ್ಪಣೆ ಕೇಳಂತದ್ದು ಏನು ಆಗಿಲ್ಲ, ಇದಕ್ಕೆ ಹಿಂಗೆ ಆಡ್ತಾ ಇದ್ರಿ? ಅಪ್ಪ ದೇವ್ರಣೆಗೂ ಕಣಪ್ಪ, ನಾನು ಎಲ್ಲೂ ಹೋಗಿಲ್ಲ, ಇವತ್ತೇ ಅವ್ನು ಬಂದಿದ್ದು ಕಾಲೇಜ್ ಹತ್ರಕ್ಕೆ. ಸುಮ್ಮನೆ ಇಲ್ದೋದಾರ ಮಾತಾಡ ನೀನು.
ಕೂತ್ಕೊ ಬಾಯಿ ಮುಚ್ಕೊಂಡು ಎಲ್ಲ ಮಾತಾಡ್ಕೊಂಡು ನೀವು ಪ್ಲಾನ್ ಮಾಡಿದ್ರಿ ಕತೆ ನೀವು. ಏನು ಗೊತ್ತಿಲ್ಲ ಅನ್ಕೋಬೇಡ. ನೋಡ್ ಮಗ, ಹೇಳ್ತೇವೆ ಕೇಳ್ಕೊ, ಯಾವುದೇ ಕಾರಣಕ್ಕೂ ಹಗ್ಗದ್ ಕೆಟ್ಟವ್ರ ಮನೆಗೆ ನಾನು ಮದುವೆ ಮಾಡಕ್ಕೆ ನಿನ್ನ.
ಮಾವ ಏನ್ ಮಾವ, ನಾವು ಬಡವ್ರು ಇರ್ಬೋದು, ಹಿಂಗೆಲ್ಲ ಮಾತಾಡ್ತಿರಲ್ಲ ಗೊತ್ಕಟ್ಟವ್ರು ಹಂಗೆ ಹಿಂಗೆ ಅಂತವ.
ಇನ್ನೇನು ಅನ್ಬೇಕು, ಇನ್ನೇನ ಅನ್ಬೇಕು? ಇನ್ನು ದಾರಿ ಊದ್ ಕಳಿಸ್ಬೇಕಾಗಿತ್ತ ನಿನ್ನ ತಮ್ಮನ ಜೊತೆಲಿ?
ಅವ ಇಷ್ಟ ಇದ್ರೆ ಮಾಡಿ, ಕಷ್ಟ ಆದ್ರೆ ಬಿಡಿ. ಈಗ ಯಾರು ಕಾಸು ಕೊಡ್ತಾ ಇದಾರೆ ನಿಮಗೆ? ಮದುವೆ ಮಾಡಲೇಬೇಕು ನೀವು, ಮಾಡೇ ಮಾಡಿ ಮಾಡಿ ಅಂದ್ಬಿಟ್ಟು ಯಾರು ಹಿಂಸೆ ಕೊಡ್ತಾ ಇದಾರೆ ನಿಮಗೆ? ಯಾಕೆ ಮಾವ ಹಿಂಗೆಲ್ಲ ಮಾತಾಡಿರಿ? ನಾವು ಬಡವರೇ ಇರ್ಬೋದು, ಹಂಗನ್ಸ್ ಅನ್ಕೊಂಡು ಸ್ವಾಭಿಮಾನ ಕಳ್ಕೊಂಡಿಲ್ಲ ನಾವು. ರೀ ಸು ಕುತ್ಕೊಳ್ಳಿ. ಅದೇನಂಗೆ ಬೆಳಗ್ಗೆ ಮನ್ಸು ಬಂದಾಗ ಮಾತಾಡ್ತಾ ಇದ್ದೀರಿ ನೀವು? ಅವಳು ಗೊತ್ತಾದು ಹಿಂಗ ಮನೇಲಿ ಹಿಂಗ ಆಡ್ತಿದ್ರಲ್ಲ ನೀವು. ನಾನು ಜಗಳ ಹತ್ಕೊಂಡಿತ್ತಲ್ಲ ಕಾಲೇಜ್ ತಗೋ ಅಂದ್ಬಿಟ್ಟು ಇವಳು ಕಾಲೇಜ್ಗೆ ಹೋಯ್ಕಿಲ್ಲ ಅಂತಿದ್ಲು. ಅದಕ್ಕೆ ಹೋಯ್ತಾ ಬರ್ತಾ ಒಂಚೂರು ನೋಡ್ಕಪ್ಪ ಅಂತ ಹೇಳಿದೆ. ಅದಕ್ಕೆಲ್ಲ ಹೋಗದೆ ಒಯ್ದ. ಅಷ್ಟಕ್ಕೆ ಹಿಂಗೆ ಇಲ್ದೋದ್ರೆ ನಾನು ಕಲಿ ಬಿಟ್ಟು ಮಾತಾಡ್ಸ್ತೀರಲ್ಲ ನೀವು. ಸರಿ ನೀವು ಮಾತಾಡ್ತಾರ ಮಾತು ಏನ್ ಅನ್ಕೊಳಕಿಲ್ಲ ಬೀಗರ್ಗೂ ಬಿಕ್ಕೆಮ್ರಿಗೂ ಗೊತ್ತಾದ್ರೆ.
ಏನಾರು ಅನ್ಕೊಳ್ಳಾಕು. ಅದಕ್ಕೆ ಅದಕ್ಕೆ ನನ್ನ ಮಗಳನ್ನ ಮದುವೆ ಮಾಡ್ಬಿಡ್ಬೇಕಾ?
ಅಯ್ಯೋ ಮಾವ, ನಾವು ಕೇಳಿದ್ವು ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು ಅವ್ರು ಕೇಳಿದಾರೆ, ಯಾಕೆ ಹಿಂಗೆ ಇದು ಮಾಡ್ಕೊತೀರಿ ಮಾವ? ಆಯ್ತು ಬಿಡಿ, ನಾನು ಮಾತಾಡ್ತೀನಿ. ಅವ್ರ ವಿಷಯಕ್ಕೆ ನಾವು ಜಗಳ ಆಡೋದ್ರಲ್ಲಿ ಅರ್ಥನೇ ಇಲ್ಲ.
ನೋಡ್ ಮಗ, ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು. ಈಗ ಒಂದು ರೂಪಾಯಿ ಕೊಟ್ಟಿಲ್ಲ ನಿಮ್ಮ ಮನೆ, ನಾವೇ ಐದು ಲಕ್ಷ ಕೊಟ್ಟು ಮದುವೆ ಮಾಡ್ಕೊಂಡು ನಿನ್ನ, ಆಯ್ತಾ? ಎಲ್ಲ ಹನ್ನೆರಡು ಇಪ್ಪತ್ತನ್ನ ಎಲ್ಲನೂ ಮಾಡ್ಕೊಂಡು ಖರ್ಚಾಕ ಮಾಡ್ಕೊಂಡು ಈಗ ಹೆಚ್ಚು ಕಮ್ಮಿ ಹತ್ತು ಹದಿನೈದು ಲಕ್ಷದ ಖರ್ಚಾಗತ್ತೆ ನಿನ್ನ ಮದುವೆಗೆ, ಗೊತ್ತಾ? ಒಂದು ರೂಪಾಯಿ ಖರ್ಚು ಮಾಡಿಲ್ಲ ನಿಮ್ಮ ಮನೆ ಜನ, ಸರಿಯಾ?
ಮಾವ ನಿಮ್ಮನ್ನ ಕೊಟ್ಬಿಟ್ಟು ಮಾಡ್ಕೊಳ್ಳಿ ಅಂತ ಹೇಳಿದ್ವ, ನೀವೇ ತಾನೇ ಬಂದವರು.
ಅದನ್ನೇ ಹೇಳ್ತಾ ಇರೋದು. ಏನು ಇಲ್ದ ಹೊತ್ತಿಗೆ ಗತ್ಕೆಟ್ಟಿದ್ಕೆ ನಾವು ಕೊಟ್ಬಿಟ್ಟು ಮಾಡ್ಕೊಂಡು ಇವತ್ತು ಗತ್ಕೆಟ್ಟಿರೋರ್ ಮನೆಗೆ ನಮ್ಮ ನನ್ನ ಮಗಳನ್ನ ಮಾಡಕ್ಕಿಲ್ಲ ನಾನು.
ಅಲ್ಲ ಮಾವ, ನಮ್ ನಾವು ಹೇಳಿದ್ವಾ ನೋಡ್ರತೆ, ನಾನು ಹೇಳಿದ ನಾನು ಮಾಡ್ಕೋಬೇಕು ನನ್ನಪ್ಪ, ನನ್ನ ತಾ ನನ್ನ ಆದ್ಮೀಯ ಯಾರು ತಗೋಬತ್ತಿಲ್ಲ ಅಂದ್ಬಿಟ್ಟು ಇದಕ್ಕೆ ಮಾವ ಹಿಂಗೆಲ್ಲ ಮಾತಾಡಿರಿ ನೀವು?
ನೋಡ್ ಮಗ, ಚೆನ್ನಾಗಿರೋದ ಚೆನ್ನಾಗಿರ್ಬೇಕು. ಹೇಳ್ಬಿಡು ನಿನ್ನ ತಮ್ಮಂಗೆ, ಫೋನ್ ಗೀನ್ ಮಾಡೋದಾಗ್ಲಿ ನಮ್ಮ ಮನೆಗೆ ಬರೋದಾಗ್ಲಿ, ಇಲ್ಲ ಅವನು ಕಾಲೇಜ್ ಹತ್ರ ಅಲ್ಲಿಗೆ ಇಲ್ಲಿಗೆ ಹೋಗೋದಾದ್ರೆ ಮಾತ್ರವೇ ನಾ ಸುಮ್ಮನೆ ಗಿಮ್ನೆ ಇರಕ್ಕಿಲ್ಲ. ಹೇಳ್ಬಿಡು ನೀನು.
ಸರಿ ಸುಮ್ಮನಿರ್ರಿ, ಇದಕ್ಕೆ ಹೆಂಗಡಿ ನಾವ್ ಎಣ್ಣೆ ಏನ್ರಿ ಮಾಡೋದು? ಅಯ್ಯೋ ಶಿವಕಂತ ಹೋಗು, ನಮ್ದು ತಮ್ದಾಗಿರತ್. ನಾನು ಹೇಳ್ದೆ ಅಂತ ಹೇಳ್ತೇವ್ ನೀನ, ನಾನೇ ಹೇಳ್ದೆ ಅಂದ್ಬಿಟ್ಟು.
ಜಾಸ್ತಿ ಆದ್ರೆ ನಿನಗೆ ಹೋಗಿ ಹಂಗೆ ಬಿದ್ದೋಗ್ಬಿಡ್ಬೇಕು, ನಡಗಿಡ ಮುರ್ದಿ ಬಾಯಿ ಮುಚ್ಚೋಕೆ ಕೂತ್ಕೋಬೇಕು. ಆಡೋದು ನೋಡು, ಹೇಳ್ಬಿಟ್ಲತ್ತೆ ಇವಳು, ಇವಳು ಕನ್ನಂತಾರಿ ಇವಳು.
ಓ ಒದಿಬೇಕು ನೀವು, ನೀವು ಒದಿದ್ರೆ ಇನ್ನೇನು ಮಾಡಿರಿ ನೀವು? ವರದಿ ಒದಿಬೇಕು. ಅಯ್ಯ ಮಾಡಿ ಅದೇನೋ ಅಂತಿರಂತೆ, ಉಳ್ಕಡ್ಡಿಗೆ ಹತ್ರದ ಬೆಟ್ಟ ಬೆಟ್ಟ ಮಾಡಿ ಕುಣಿಸ್ತಿದ್ರಂತೆ, ಹಂಗ ಆಟ ಕುಂತಿದ್ದೀರಪ್ಪ. ಅಯ್ಯ ಹೋಗಾವೆ, ಹೋಗ್ ಹೋಗ್ಲೇ ನೀನು ಮಗ ಹೋಗು. ಅಲ್ಲಕಂದ್ರಿ ಹೆಂಗೆ ಮಾತಾಡ್ತಿರಿಲ್ಲ ಹಂಗೆ ಚಂದ ನೀವು ಮಾತಾಡ ಮಾತು ಅದೇನು ಮಾತು ಅಂತ ಮಾತಾಡ್ತಾ ಇದೀರಿ ನೀವು? ಹಾ ದುಡ್ಡು ಕೊಟ್ಬಿಟ್ಟು ಮಾಡ್ಕೊಂಡು ಮಾಡ್ಕೊಂಡು ಅಂದ್ಬಿಟ್ಟಾಗ ಹೇಳ್ತೀರಲ್ಲ, ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ
ಆಗ್ಲಿ ಬಿಡು, ಆದ್ರೆ ಆಯ್ತದಂತೆ ಬೇಜಾರು. ಅದಕ್ಕೆ ಏನು ಮಾಡ್ಬೇಕೀಗ? ಏನು ಮಾಡ್ಬೇಕು? ಬೇಜಾರು ಮಾಡ್ಕೊತಾಳೆ ಅನ್ಬಿಟ್ಟು ಅದಕ್ಕೆ ಮದುವೆ ಮಾಡ್ಬಿಡ್ಬೇಕಾ ಗತ್ಕೆಟ್ಟವ್ರ ಮನೆಗೆ?
ರೀ. ದೇವರು ಕೊಟ್ಟು ನೋಡ್ತದೆ, ಕಿತ್ಕೊಂಡು ನೋಡ್ತದೆ. ಹೊಸಿಯ ನ್ಯಾಯತ್ವಾಗಿ ಮಾತಾಡೋದು ಕಲೀರಿ ನೀವೇ. ಸರಿ ಎಲ್ಲ ಮಾತು ಕಲ್ತಿರೋ ಕತೆ. ಯಾರು ಮಕ್ಕ ಉಗ್ದ್ಬಿಟ್ಟಾರ ಕ್ಯಾಕರ್ಸ್ ಮಕ್ಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣ್ರಿ ನೀವೇ. ಆಯ್ತು, ಅದಕ್ಕೂ ಒಂದು ಲೆಕ್ಕಾಚಾರ ಬಿಡುವ ಮಾತುಕತೆಗುವೆ. ಅಲ್ಲ ಪಾಪ, ಬೆಣ್ಣೆನು ಮಾಡೋದು? ನಾನು ಹೇಳ್ತೇನೆ ಖುದ್ದಾಗ ನಾನು ಹೇಳ್ತೇನೆ, ನಾನು ಹೇಳಿದ್ದು ಅಂತವ. ನೀವು ಆ ಬೆಣ್ಣೆ ಕುಡ್ಗಿಂಜಾರ್ತಿರಲ್ಲ, ಅದಕ್ಕೆ ಏನು ಅನ್ಕೊಳಕ್ಕೆ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ಮಾಡ್ಕೊಳ್ಳಾಕು, ಬೇಜಾರ್ನಾರು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳಿ. ತೆಗ್ ಬೆಂಕಿ ಥೂ, ನಿಜವಾಗ್ಲೂ ಈ ಥರದವ್ರ ಅಂತ ಗೊತ್ತಿತ್ತಿಲ್ಲ ನನಗೆ. ಏನೋ ಅನ್ಕೊಂಡಿದ್ದೆ ನಾನು, ಗೊತ್ತು. ಆಗಾಗ ಅವನ ಜೊತೆ ನಾವೇ ತಗೊಂಡ್ ತಗೊಂಡ್ ಬಂದು ಬರ್ಬೇಕಾದ್ರೆ ಬಡಿಯೋದನ್ಗೆ ಏನೋ ಉದ್ದೇಶ ಇಟ್ಕೊಂಡವನೇ ಅಂತ ನನ್ನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ನೋಡು ಯಾವ ಥರವ ನನಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೆ. ಏನು ದಡ್ಬಡಿ ಇದ್ನ ನಾನು ನೋಡ್ದೆ, ಅವನೇ ಆಸ್ತಿ ಪಾಸ್ತಿ ಜೋರಾಗದೆ ದುಡ್ಡು ಕಾಸು ಕೊಡ್ತಾರೆ, ಹೆಂಗೋ ಸಟ್ಲಾಗ್ಬಿಡದ ಅಂದ್ಬಿಟ್ಟು ಹೋಗಿ ಹೋಗಿ ಗತ್ಕೆಟ್ಟು ಮನೆ ಮಾಡತ್ತ ನನ್ನ ಮಗಳನ್ನ ಅಚ್ಚುಕಟ್ಟಾಗಿರ್ತಕ್ಕ ಮಾಡ್ಬೇಕು ಅನ್ಕೊಂಡಿವ್ ನಾನು.
ಬೇಡ ಅಂತ ಯಾರು ಹೇಳ್ದಾರು ಮಾಡಬೇಡಿ ಅಂತ ಏನು ಕೇಳಕ್ ಬಂದಿದ್ರ ಕೇಳಕ್ ಬಂದಿದ್ದಾರೆ ಎಣ್ಣೆ ಮಾಡ್ಕೊಡಿ ಅಂದ್ಬಿಟ್ಟು ಇದಕ್ಕೆ ಹಿಂಗೆ ಮಾತಾಡಿರಿ ಹಿಂಗೆ? ನೀವೇ ಸರಿ ಮಾತ್ಕೊಳ್ತೀರ ನೀವು? ಪರವಾಗಿಲ್ಲ ಬಿಡಿ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವು. ಪಾಪ ಇವಳ್ದು ತಪ್ಪಿಲ್ಲ, ಅವಂದು ತಪ್ಪಿಲ್ಲ ಹೇಳ್ದಳು ನಾನು. ಇಷ್ಟೇ ಹೇಳಿದ್ದು. ಅಪ್ಪ ಅವ್ರ ಕಾಲೇಜ್ ಒಂಚೂರು ಗಲಾಟೆ ಆದಂತೆ ಹೋಯ್ತಾ ಬರ್ತಾ ಇರಪ್ಪ, ನಮ್ಮ ಹುಡುಗ ಅನ್ಕೊಂಡು ನಮ್ಮ ಹುಡುಗಿ ಅನ್ಕೊಂಡಿರಪ್ಪ ಅಂತ ನಾನೇ ಹೇಳಿದ್ ನಾನು. ನೀವು ಒಳ್ಳೆ ಸಣ್ಣ ಪುಟ್ಟ ವಿಷಯ ತಗೊಂಡೋಗಿ ದೊಡ್ಡದು ಮಾಡೋದು ನೀವೇ ತಾನೇ.
ಕುತ್ಕೊಂಡೆ ಬಾಯಿ ಮುಚ್ಕೊಂಡು ದೊಡ್ಡದು ಮಾಡ್ತಾರಕಂತ ದೊಡ್ಡದ ಇವತ್ತಿಷ್ಟು ಅದ್ರ ಕೊಟ್ರೆ ಮುಂದಕ್ಕೆ ತಲೆ ತಲೆ ಮೇಲೆ ಕತ್ ಕೂತ್ಕೊತಾರೆ. ಮೊದಲೇ ಅವ್ರ ಅಬ್ಬಡಿದೆ ಹೆಂಗೆ ಅಂತ ಗೊತ್ತಿಲ್ವಾ? ಎಂಟು ಅಂದ್ಬಿಟ್ಟು ಅನ್ಬೋಸ್ತೇವಿ, ಇನ್ನು ಇವನು ಕೊಟ್ಬಿಡು, ಕೊಟ್ಬಿಟ್ಟು ಆಮೇಲೆ ಗೊತ್ತಾಯ್ತದೆ.
ಅಯ್ಯೋ ಶಿವಕನು ಹೋಗತ್ತಾಗೆ ನಿಮ್ನ ಯಾರ್ರೀ ಮದ್ವೆ ಮಾಡ್ಕೊಡಿ ಅಂತ ಅಂದರು? ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಹೇಳೋದು ಅರ್ಥ ಆಯ್ತಲ್ಲ ನಿಮ್ಗೆ? ಎಷ್ಟು ಸತಿ ಹೇಳ್ಬೇಕು ನಿಮ್ಗೆ?
ಇನ್ನೇನು ಹೇಳರ್ಲೇ, ಇನ್ನೇನು ಹೇಳಾರು?
ಅಯ್ಯೋ ಸುಮ್ಕಿರಪ್ಪ, ಇದೇನು ಹಿಂಗೆ ಬುದ್ಧಿ ಕಲ್ತಿದ್ರು ಏನೋ ಚೆನ್ನಾಗಿರತ್ತ ಚೆನ್ನಾಗಿರ್ತಾನೆ ಬಿಟ್ಟು ಹಿಂಗೆ ಆಡ್ತಿರಲ್ಲ ಹಿಂಗೆ ಸಣ್ಣ ಪುಟ್ಟ ವಿಷಯ ತಕೊಂಡು.
ಸಣ್ಣದು ಅಲ್ಲ ಪುಟ್ಟದು ಅಲ್ಲ, ನಾಳೆಕಿಂದ ಅವಳ ಕಾಲೇಜ್ ಕಳಿಸ್ಬೇಡ ನೀನು. ಓ ನಾನು ಮದುವೆ ಮಾಡ್ಬಿಡ್ತೀನಿ, ಇದು ಯಾಕೋ ಸರ್ಬತ್ತೆ ಇಲ್ಲ.
ಅಯ್ಯೋ ಮಾಡಿದ್ರೆ ಸುಮ್ಮನಿರಪ್ಪ, ಎಕ್ಸಾಮ್ ಒಂದು ಆಗ್ಲಿ ಮಾಡಿವ್ರ ಹಾಕಿ. ಈಗ ಬೇಡ ಅಂತ ಯಾರಂತ ಇದಾರೆ, ಈಗ ಅವ್ರು ಬಂದಿದಾರ ಕೇಳಕ್ಕೆ. ಇಲ್ಲ ಹೋಗಿ ಜೊತೆ ಕಾಪಿ ಕುಡ್ದ ತಕ್ಷಣ ಏನಾದ್ರು ಇಲ್ಲ ಹೋದ್ರೆ ಕಲ್ಪನೆ ಮಾಡ್ಕೊಂಡು ಹಿಂಗೆ ಮಾತಾಡ್ತಿರಲ್ಲ ಹಿಂಗೆ. ನಮ್ಮ ಮಕ್ಳು ಮನ ಮರೋದಿ ನಾವೇ ಕಳ್ದಾರ ಹಿಂಗೆ. ಥೂ, ಅದೇನು ಬುದ್ಧಿ ಕಲ್ತಿದ್ರು ಏನೋ ಕಾಣೆ ಕಣಪ್ಪ. ಅಯ್ ಥೂ, ನಾಚಿಕೆ ಬೇಕು ನಿಮಗೆ ಹಿಂಗೆಲ್ಲ ಮಾತಾಡಕ್ಕೆ. ಅದೇ ಮಕ್ಳು ಮನ್ಸಲ್ಲಿ ಇಲ್ದೋದ್ರೆ ನೀವೇ ತುಂಬ್ದಂಗೆ ಆಯ್ತದಪ್ಪ ಹಿಂಗೆ ಆಡಿದ್ರೆ ನೀವು. ಹೋಗ್ರಿ ಹೋಗಿ, ಅದೇನು ಬಂಗ ನೋಡಗಿ ಹೋಗಿ.
ಹಂಗ ಬಂಗ ನೋಡ್ತಾನೆ, ಬಂಗವ ಬಂಗವ ದರ್ದ್ರ ಮುಂಡೆ ನಿನ್ನಿಂದವ ಅವ್ನು ಬೋಸ್ತಾ ಕುಂತೀವಿ ಗೊತ್ತಾ? ಹದಿನೈದು ಲಕ್ಷ ಖರ್ಚಾಗಿರೋದು ಲೆಕ್ಕ ಹಾಕ್ಬಿಟ್ರತ್ರೆ ಕಣ್ಣಲ್ಲಿ ರಕ್ತ ಬಂದ್ಬಿಡ್ತು. ಎಲ್ಲಾನು ನನ್ನ ಮಾಡಿ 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 ಮಾಡ್ರಿ ಮಾಡ್ಕೊಳ್ಳೋದ ಖರ್ಚು ಹಾಕ್ಬಿಟ್ಟು ಮಾಡ್ಕೊಳ್ಳೋದ ಮಾಡ್ಕೊಳ್ಳೋದ ಅನ್ಕೊಂಡು ಹದಿನೈದು ಲಕ್ಷ ಗೊತ್ತಾ?
ಅಯ್ಯೋ ಮಾಡ್ಕೊಂಡ್ರೆ ಏನಂತ ನಿಮ್ಮ ಮಗನ್ಗೆ ಮದುವೆ ಮಾಡಿದ್ರಿ ನಿಮ್ಮ ಮಗನ ಇನ್ಯಾರು ನಿನ್ನೆ ಇನ್ಯಾರು ಕೊಟ್ಬಿಟ್ಟಿದ್ದೀರಿ? ಈಗ ಇನ್ಯಾರು ಕೊಟ್ಬಿಟ್ಟಿದ್ರಿ ಹೇಳಿ? ಸರಿ ಬಿಡಿ, ಬಡವರು ಅಂತ ಗೊತ್ತಿತ್ತಿಲ್ವ ಮೊದಲೇ? ಹೇಳ್ಬಿಟ್ಟೆ ತಾನೇ ಏನೇನೋ ಕದ್ದು ಮಾಡಿದಾರ. ಅಯ್ಯ ಹೇಳು ನೀವು ಅವತ್ತೇ ಹೇಳಿದ್ರಲ್ಲ ಅವರು, ನಮ್ಮ ತಾವಿ ಏನೂ ಇಲ್ಲ ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಬೇಡ ಬೇಡ ಅಂತ. ಅದು ಚೆನ್ನಾಗಿರೋ ಎಣ್ಣೆ ಕೊಟ್ಬಿಡ್ತೀರ ನಿನ್ನ ಮಗನ್ಗೆ?
ಅಂದ ಚಂದ ಇರಂತ ಎತ್ಕೊಂಡು ಕುಡಿತಾರೆ. ನಾನೇನೋ ಹೋಗ್ಲಿ ತಗಂತ ಸುಮ್ಮನಿದ್ರೆ ನೋಡು ಎಲ್ಲಿ ಗಂಟ ಬಂದ ನನ್ನ ಮಗಳು ಕಂಟವೆ ದರ್ದ್ರ ಬಡ್ಡಿ ಅದ್ನೇನ ನೋಡ್ಕೊಂಡ ಅವನುವೆ ಒಳ್ಳೆ ಬಂಡವಾಳ ಮಾಡಿ ಮುಡ್ಗವನೆ ಚಂದ ಕಿತ್ಕೊಬಿಡೋದ ಅನ್ಬಿಟ್ಟು ಹಾಂ ಏನು ಅನ್ಕೊಬಿಟ್ಟಿದಾನ ಕಣೆ.
ಹೋಗಿ ಸುಮ್ಮನೆ ಹೋಗ್ರಿ. ಥೂ, ಆಗ ನಾನೇ ಕೇಳಕ್ ಹೋದೆ ನಾನು, ಸುಮ್ಮನೆ ಇರ್ದಾನೆ ಬಿಟ್ಟು. ನಾನು ಹೇಳ್ಬಿಟ್ಟು ಪಾಪ ಈಗ ಇಲ್ಲೋದ್ರೆ ಬೋಯಿಸ್ದಂಗಾಯ್ತಲ್ಲ, ಆಡಿಸ್ದಂಗಾಯ್ತಲ್ಲ ಅಂತ ಬುದ್ಧಿ ಕಲ್ತಿದ್ದದ ಅದು. ಅಯ್ಯ ಒಯ್ದಂತೆ ಬುದ್ಧಿ ಕಲ್ತಿಲ್ಲ, ಅದು ಏನಂಗ ಆಡಿರಪ್ಪ. ಏನಾರು ಮಾಡ್ಕೊಂಡ್ರಪ್ಪ, ನಿಮ್ಮಿಂದ ನಾವು ಶುರು ಆಗಬೇಕು. ಈಗ ಅವ್ರ ಅವ್ರ ಅಪ್ಪನಿಗೆ ಹೋಗಿ ಹೇಳಿದ್ರೆ ಬೋಯ್ತು ಅಂತ ಏನು ಕಲಿಕಿಲ್ಲ, ಬೇಜಾರು ಮಾಡ್ಕೊಳಕಿಲ್ವಾ?
ಆಡ್ಕೊಳ್ಳ ಹಾಕ್ಲೆ ಅದಕ್ಕೆ ನಾನೆಲ್ಲ ಮಾಡನೆ. ಓ ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ. ಯಾವನ್ ಬೇಜಾರು ಮಾಡ್ಕೊಂಡ್ರೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣವ ನಾನು. ದರ್ದ್ರ ಬಡ್ಡೆ ತವೇರ ಇವತ್ತೇ ಕೊನೆ, ಇನ್ನೊಂದು ದಿವಸ ಇದು ಯಾರನ್ನು ಏನಾರು ಒಂದು ಚೂರು ಸೂಚಿ ಒಂದು ಏನಾರು ಒಂಚೂರು ಗೊತ್ತಾಗ್ಲಿ ಆಮೇಲೆ ತೋರಿಸ್ತೀನಿ ನಾನು ಏನು ಅಂತವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.